ಮೇಲೆ Archana Udupa ಅವ್ರು ಆಡಕ್ಕೆ ಆಗಲ್ವಂತೆ, ಆಡೋದೇ ಇಲ್ವಂತೆ, ಅದು ನಿಂತು ಹೋಗಿದೆಯಂತೆ, ಹಿಂಗಿದ್ದು ಏನೇನೋ ಕೇಳ್ಪಟ್ರಿ ನೀವು.
ಹೌದು. ಹೋದ ಕಡೆ ಎಲ್ಲ ನೀವು ಈಗ ಹೇಗಿದ್ದೀರಿ, ನಿಮ್ಮ ಆರೋಗ್ಯ ಹೇಗಿದೆ, ಈಗ ಹಾಡ್ತಿದ್ದೀರಾ ಅಂತೆಲ್ಲ ಕೇಳಿದಾಗ ಪ್ರತಿ ಸಲಿನೂ ನನಗೆ ಹಿಂಸೆ ಆಗೋದು. ನಾನು ಇಷ್ಟು ಜಕಾಸಾಗಿ ಹಾಡ್ತಾಯಿದ್ದೀನಿ, ಇಷ್ಟು ಬ್ಯುಸಿಯಾಗಿದ್ದೀನಿ, ನಾನು I am enjoying my singing career, I am enjoying my life, ಯಾಕೆ ಈ ಥರ ಮಾಡ್ತಿದ್ದಾರೆ? ನಾನು ಇದಕ್ಕೆ ಉತ್ತರ ಕೊಡಲೇಬೇಕು, ಇಲ್ಲಾಂದರೆ ಇದು ಎಲ್ಲೆಲ್ಲಿಗೋ ಹೋಗಬಹುದು ಅಂತ ಅಂದ್ಕೊಂಡೆ. ಈ ಸೋಷಿಯಲ್ ಮೀಡಿಯಾ ಇಲ್ದಿರುವಾಗಲೂ ಆವಾಗಲೂ ನನಗೆ ಹಾಡೋಕ್ಕಾಗಲ್ಲ ಅಂತೆಲ್ಲ ಹಬ್ಸಿದ್ರು ನನ್ನ ಸೋಕಾಲ್ಡ್ ಸ್ನೇಹಿತರು. ಸರಿಯಾದ ದಾರಿಯಲ್ಲಿ ಒಬ್ಬರನ್ನ ನಿಮಗೆ ಓವರ್ಟೇಕ್ ಮಾಡೋಕ್ಕೆ ಆಗದೇ ಇರುವಾಗ ಅಡ್ಡದಾರಿಗಳು ಹುಡ್ಕೋ ಹುಡುಕ್ತಾರೆ. ಆ್ಯಂಡ್ I ಗಾಯಕರಿಗೇನು ನಿಮ್ಮ ವಾಯ್ಸ್ ಬಗ್ಗೆ ಏನಾದರೂ ಒಂದು ಹಬ್ಬಿಸಿದ್ರೆ ಮುಗೀತು ಕತೆ.
ಹ್ಮ್.
ಅಥವಾ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ, character assassination is the easiest way.
ನೀವು ಸಫರ್ ಆಗಿದ್ದೀರಾ ಅದರಿಂದ?
ಆಗಿದೆ.
ಹೋ.